ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ರಿಗೂ. ಈ ಒಂದು ತೊಗರಿ ಬೆಳೆಯ ಒಂದು ಹೊಸ ವಿನ್ಯಾಸದ ಒಂದು ತೊಗರಿಗೆ ಹುಳು ಮತ್ತು ಅದೇ ಥರ ಬಾಧೆಗಳನ್ನು ನಿವಾರಿಸುವ ಒಂದು ತೈಲ ಒಂದು ಟ್ರ್ಯಾಕ್ಟರ್ ಮುಖಾಂತರ ಬದಲಾವಣೆ ಬದಲಾವಣೆ ಈ ಒಂದು ಹೊಸ ಪ್ರಯೋಗ ನಾವು ನೋಡ್ತಾ ಇರ್ಬೋದು. ಈ ಒಂದು ಹೊಲದಲ್ಲಿ ತೊಗರಿ ಬೆಳೆಯುತ್ತೆ. ಇದರಲ್ಲಿ ಎಣ್ಣೆ ಒಂದು ಹುಳಿನ ಬಾಧೆ, ಇತರ ಕಾಟಗಳು ಎಲೆಯನ್ನು ತುಂಬ ಆಗಿ ಕಚ್ಚಿದೆ. ಅದಕ್ಕೆ ಆ ಒಂದು ಎಲೆ ನಿಯಂತ್ರಣ, ಹುಳು ನಿಯಂತ್ರಣ ಬರುತ್ತೆ ಅಂತ ಎಣ್ಣೆ ಯಾವ ಮುಖಾಂತರ ಹೊಸ ತಂತ್ರಜ್ಞಾನ ಬಳಕೆಯಿಂದ ಆಗ್ತಿರೋ ಒಂದು ವಿಡಿಯೋ ಈ ಮುಖಾಂತರ ತಮಗೆ ತಿಳಿಸಲು ಇಚ್ಛಿಸುತ್ತೇನೆ. ನಾವು ನೋಡ್ತಾ ಇರ್ಬೋದು, ಒಂದು ಟ್ರ್ಯಾಕ್ಟರ್ ಬರ್ತಿದೆ. ಆ ಟ್ರ್ಯಾಕ್ಟರ್ ಕಳೆನಾಶಕ ಬೆಳೆಯ ಸಂರಕ್ಷಣೆಯ ಒಂದು ಎಣ್ಣೆ ಹಾಕಿದೆ ಅದರಲ್ಲಿ. ಅದರಿಂದ ಒಂದು ತೊಗರಿಗೆ ಹಾನಿಯಾಗದಂತೆ ವಿಷಕಾರಿ ಹುಳುಗಳನ್ನು ಸಾಯಿಸಬಲ್ಲ ಶಕ್ತಿ ಇದೆ. ಈ ರೀತಿ ಟ್ರ್ಯಾಕ್ಟರ್ ಮುಖಾಂತರ ಒಂದು ಎಣ್ಣೆಯನ್ನು ಸಿಂಪಡಿಸಿ ಆ ಒಂದು ಎಲೆಗೆ ಅಪ್ಲೈ ಮಾಡಲಾಗ್ತಿದೆ ನೋಡಿ. ಈ ಥರ ಅಪ್ಲೈ ಆದಾಗ ಅದು ಭಾಳಷ್ಟು ದೂರ ಹೋಗುತ್ತೆ ನೋಡಿ. ಈ ಥರ ಕಷ್ಟ ಮೈಲು ದೂರ ಆ ಮಷಿನ್ ಒಂದು ವರ್ಕ್ ಮಾಡ್ತಿದೆ. ನಾವು ನೋಡ್ತಿರ್ಬೋದು. ಈ ಒಂದು ಬೆಳೆಯ ಪದ್ಧತಿ ನಡೆಸಿದಾಗ ಒಂದು ಮನುಷ್ಯನ ಕೆಲಸಕ್ಕಿಂತ ತಂತ್ರಜ್ಞಾನ ವಿಜ್ಞಾನ ಎಷ್ಟು ಮುಂದಿದೆ ಒಂದು ವಿಡಿಯೋ ಮುಖಾಂತರ ತಮಗೆ ತೋರಿಸುವ ಒಂದು ಸಣ್ಣ ಪ್ರಯತ್ನ. ಬೆಳೆಯ ಒಂದು ಕಳೆನಾಶಕದ ಈ ಒಂದು ವಿಡಿಯೋ ಮುಖಾಂತರ ಈ ಒಂದು ಮಾಡುವ ಉದ್ದೇಶ ಏನಪ್ಪ ಅಂದರೆ, ಒಂದು ಬೆಳೆಗೆ ಆದಂಥ ಹೊಲಗಳಿಗೆ ಅತ್ಯಲ್ಪ ಸಮಯದಲ್ಲಿ ಹಣಕಾಸಿನ ಒಂದು ವೆಚ್ಚವಿಲ್ಲದೆ ಈ ಒಂದು ಕಾರ್ಯ ಮಾಡಿದರೆ ರೈತರಿಗೆ ಲಾಭ ಆಗುತ್ತೆ ಮತ್ತು ಕಳೆನಾಶಕ ಹುಳುಗಳನ್ನು ನಾಶಪಡಿಸಬಹುದು. ಈ ಒಂದು ವಿಡಿಯೋ ಮುಖಾಂತರ ಸಣ್ಣ ತಿಳಿಸುವ ಪ್ರಯತ್ನ.
ಈ ಒಂದು ವಿಡಿಯೋ ಮಾಡಿದೆ ಅಷ್ಟೇ. ನಾವು ನೋಡ್ತಾ ಇರ್ಬೋದು, ಈ ಒಂದು ಎಣ್ಣೆ ಸಿಂಪಡಿಸುವ ಒಂದು ವಿಧಾನ, ಒಂದು ಟ್ರ್ಯಾಕ್ಟರ್ ಮುಖಾಂತರ ಆ ಒಂದು ಗಿಡದ ಬೇರುಗಳಿಗೆ ತಾನಾಗಿ ಅಪ್ಲೈ ಆಗಿ ಈ ಥರ ಒಂದು ಒಳ್ಳೆಯ ರಿಸಲ್ಟ್ ಬರುತ್ತೆ. ರೈತರಿಗೆ ಅನುಕೂಲವಾಗುವ ದೃಷ್ಟಿಯಿಂದ ಇದೊಂದು ವಿಡಿಯೋ ಮಾಡುವ ಆಸೆ, ಅದಕ್ಕೆ ಮಾಡಿದ್ದೀನಿ. ಮತ್ತೊಮ್ಮೆ ನೋಡಿ, ಈ ಒಂದು ವಿಡಿಯೋ ಎಲ್ಲ ಯಾವ ಥರ ಒಂದು ಬೆಳೆ ಪದ್ಧತಿಯಲ್ಲಿ ಹೀಗೆ ಮಾಡಿದರೆ ನಿಮ್ಗೆ ಅನುಕೂಲ ಆಗುತ್ತೆ. ಶಾರ್ಟ್ ಆ್ಯಂಡ್ ಸ್ವೀಟ್ ಆಗಿ ಟೈಮ್ ಉಳಿಯುತ್ತೆ. ಬೆಳೆಗಳಿಗೆ ಯಾವುದೇ ಹಾನಿ ಆಗದಂತೆ ಹುಳು ಬಾಧೆ, ಕೀಟ ಬಾಧೆಗಳನ್ನು ನಿಯಂತ್ರಿಸುವ ಒಂದು ಕಾಯಕ. ಈ ಒಂದು ವೀಕ್ಷಿಸುತ್ತಿರುವ ಅನೇಕ ಸ್ನೇಹಿತರಿಗೆ ಧನ್ಯವಾದಗಳು ತಿಳಿಸುತ್ತಾ, ಈ ಒಂದು ವಿಡಿಯೋವನ್ನು ರೈತರ ಒಂದು ಪಾಲಿಗೆ ಸುದೈವದಿಂದ ಧನ್ಯವಾದ ತಿಳಿಸುತ್ತೇನೆ. ಮತ್ತೊಂದು ಸಿಗೋಣ ವಿಡಿಯೋ ನಂತರ.